ವಿಪಕ್ಷಗಳಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡ್ಲಿಕ್ಕೆ ಸಿದ್ದರಾಮಯ್ಯನವರು ಎಲ್ಲಾ ರೀತಿಯ ತಯಾರಿಯನ್ನ ಆರಂಭಿಸಿದ್ದಾರೆ. ವಿಧಾನಮಂಡಲ ಅಧಿವೇಶನವನ್ನ ಕರೀಲಿಕ್ಕೆ ಸಿದ್ದರಾಮಯ್ಯನವರು ತಯಾರಿಯನ್ನ ಮಾಡಿಕೊಂಡಿದ್ದಾರಂತೆ. ಫೆಬ್ರವರಿ 13ರಿಂದ ರಾಜ್ಯದಲ್ಲಿ ಜಂಟಿ ಅಧಿವೇಶನ ಆರಂಭವಾಗುತ್ತೆ. ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ರಾಜ್ಯಪಾಲರು ಭಾಷಣವನ್ನ ಮಾಡ್ತಾರೆ. ಫೆಬ್ರವರಿ 16ರವರೆಗೆ ರಾಜ್ಯಪಾಲರ ಭಾಷಣದ ಮೇರೆಗೆ ಚರ್ಚೆಯನ್ನ ನಡೆಸ್ತಾರೆ. ಅದಾದ ಬಳಿಕ ಫೆಬ್ರವರಿ 17ರಂದು ಸಿಎಂ ಸಿದ್ದರಾಮಯ್ಯನವರು ದಾಖಲೆಯ ಬಜೆಟ್ ಮಂಡನೆಗೆ ಸಿದ್ಧತೆಯನ್ನ ಆರಂಭಿಸಿದ್ದಾರಂತೆ. ಫೆಬ್ರವರಿ 13ರಂದು ಜಂಟಿ ಅಧಿವೇಶನವನ್ನ ನಡೆಸಬೇಕು ಅಂತ Congress ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆಯಂತೆ. ಫೆಬ್ರವರಿ 16ರವರೆಗೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ನಡೆಸ್ತಾರೆ. ಅದಾದ ಬಳಿಕ ಫೆಬ್ರವರಿ 17ರಂದು ಸಿಎಂ ಸಿದ್ದರಾಮಯ್ಯನವರು ದಾಖಲೆಯ ಬಜೆಟ್ ಅನ್ನ ಮಂಡನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಹೀಗೊಂದು ಸುದ್ದಿ ವಿಧಾನಸಭೆಯ ಪಡಸಾಲೆಯಲ್ಲಿ ಹರಿದಾಡ್ತಾ ಇರುವಂತದ್ದು. ಒಂದು ಕಡೆ ಲೋಕಸಭಾ ಚುನಾವಣೆ ಇದೆ, ಇದರ ನಡುವೆ ವಿರೋಧಿಗಳಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡ್ಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಫೆಬ್ರವರಿ 13ರಿಂದ ಜಂಟಿ ಅಧಿವೇಶನವನ್ನ ಕರಿಬೇಕು, 16ರವರೆಗೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ನಡಿಬೇಕು, 17ಕ್ಕೆ ಸಿಎಂ ಸಿದ್ದರಾಮಯ್ಯನವರು ದಾಖಲೆಯ ಬಜೆಟ್ ಅನ್ನ ಮಂಡನೆ ಮಾಡಬೇಕು. ಹೀಗೊಂದು ತೀರ್ಮಾನವನ್ನ ರಾಜ್ಯ Congress ಸರ್ಕಾರ ತೆಗೆದುಕೊಂಡಿದೆಯಂತೆ. ಫೆಬ್ರವರಿ 13ನೇ ತಾರೀಕು ಜಂಟಿ ಅಧಿವೇಶನ ಆರಂಭವಾದ್ರೆ ಸಾಮಾನ್ಯವಾಗಿ ರಾಜ್ಯಪಾಲರು ಒಂದು ಭಾಷಣವನ್ನ ಮಾಡ್ತಾರೆ. ಆ ಭಾಷಣದಲ್ಲಿ ಏನಿರುತ್ತೆ ಅಂದ್ರೆ, ರಾಜ್ಯ ಸರ್ಕಾರ ಬಂದು ಇಷ್ಟು ವರ್ಷ ಇಷ್ಟು ದಿನ ಆಯ್ತಲ್ವಾ, ರಾಜ್ಯ ಸರ್ಕಾರ ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದೆ, ಯಾವೆಲ್ಲ ಯೋಜನೆಗಳನ್ನ ಜಾರಿ ಮಾಡಿದೆ, ರಾಜ್ಯ ಸರ್ಕಾರದ ಸಾಧನೆ ಏನಿದೆ, ಮುಂದೆ ಯಾವೆಲ್ಲ ಗುರಿಗಳನ್ನ ಇಟ್ಕೊಂಡಿದೆ ಅನ್ನೋದ್ರ ಬಗ್ಗೆ ರಾಜ್ಯಪಾಲರು ಒಂದು ಭಾಷಣವನ್ನ ಮಾಡ್ತಾರೆ. ಅದು ರಾಜ್ಯ ಸರ್ಕಾರನೇ ಸಿದ್ಧಪಡಿಸುತ್ತೆ, ಅದನ್ನ ಓದಿ ಹೋಗ್ತಾರೆ. ಅದಾದ ಬಳಿಕ ರಾಜ್ಯಪಾಲರ ಭಾಷಣ, ಇಲ್ಲಿ ಭಾಷಣ ಅಂದ್ರೆ ರಾಜ್ಯಪಾಲರು ಯಾವೆಲ್ಲ ಅಂಶಗಳ ಬಗ್ಗೆ ಮಾತನಾಡ್ತಾರೆ, ಅದ್ರ ಮೇಲೆ ವಿಪಕ್ಷಗಳು ಪ್ರಶ್ನೆಗಳನ್ನ ಕೇಳುತ್ತೆ, ಆಡಳಿತದಲ್ಲಿ ಇರುವಂತಹ Congress ಪಕ್ಷ ಉತ್ತರಿಸುತ್ತೆ. ಅಲ್ಲಿವರೆಗೂ ಓಕೆ ಆಗಿರುತ್ತೆ. 16ರವರೆಗೆ ಚರ್ಚೆ ನಡೆಸ್ತಾರೆ. ಅದಾದ ಬಳಿಕ 17ಕ್ಕೆ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡಬೇಕು ಅಂತ ಅನ್ಕೊಂಡಿದ್ದಾರಂತೆ. ಅದು ಕೂಡ ಯಾಕೆ ಏಕಾಏಕಿಯಾಗಿ ಈ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಅಂದ್ರೆ, ಕೇಂದ್ರ ಬಜೆಟ್ಗೂ ಮುನ್ನ ರಾಜ್ಯ ಬಜೆಟ್ ಮಂಡನೆ ಮಾಡಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ಯಂತೆ.
ಟಾರ್ಗೆಟ್ 25 ಲೋಕಸಭಾ ಚುನಾವಣೆಯಲ್ಲಿ. ಹೀಗಾಗಿ ರಾಜ್ಯ ಬಜೆಟ್ ಅನ್ನ ಮಂಡನೆ ಮಾಡಿ ಒಂದಿಷ್ಟು ಜನಪ್ರಿಯ ಘೋಷಣೆಗಳನ್ನ ಮಾಡೋದು. ಚುನಾವಣೆ ಸಂದರ್ಭದಲ್ಲಿ ಭರ್ಜರಿ ಅನುದಾನ ಯೋಜನೆಗೆ ಸ್ಕೆಚ್ ಅನ್ನ ಹಾಕಿದ್ದಾರೆ. ಗ್ಯಾರಂಟಿಗಳ ನಡುವೆ ಮತ್ತಷ್ಟು ಘೋಷಣೆಗಳ ಸಾಧ್ಯತೆ ಇದೆ. ಜನವರಿ ತಿಂಗಳ ಎರಡನೇ ವಾರದಿಂದ ಇಲಾಖಾವಾರು ಸಿಎಂ ಸಭೆಯನ್ನ ನಡೆಸ್ತಾರೆ. ಟಾರ್ಗೆಟ್ 25 ಜನಪ್ರಿಯ ಬಜೆಟ್ ಮಂಡನೆಗೆ ಬಿಗ್ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಯಾಕೆ ಅಂದ್ರೆ ಪ್ರಶ್ನೆ ಬರುತ್ತೆ, ಅಧಿವೇಶನದ ಬಗ್ಗೆ ಈಗ ಯಾಕೆ ಚರ್ಚೆ ನಡೆಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಅಂದ್ರೆ, ಲೋಕಸಭಾ ಚುನಾವಣೆ ಹತ್ರ ಇರುತ್ತೆ. ಫೆಬ್ರವರಿಯಲ್ಲಿ ಅಧಿವೇಶನವನ್ನ ನಡೆಸಿದ್ರೆ ಲೋಕಸಭಾ ಚುನಾವಣೆ ನಡೆಯುವಂಥದ್ದು ಏಪ್ರಿಲ್ನಲ್ಲಿ. ಏಪ್ರಿಲ್ ಅಂದ್ರೆ 2 ತಿಂಗಳು ಗ್ಯಾಪ್ ಇರುತ್ತೆ. ಈ ಗ್ಯಾಪ್ನಲ್ಲಿ ಜನರನ್ನ ಓಲೈಸಬೇಕು, ಮನವೊಲಿಸಬೇಕು, ಜನರ ಅಟೆನ್ಷನ್ ಅನ್ನ ಗ್ರಹಿಸಬೇಕು. ಅದು ಕೂಡ ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಕೇಂದ್ರ ಸರ್ಕಾರ ಬಜೆಟ್ಗೂ ಮುನ್ನ ರಾಜ್ಯ ಬಜೆಟ್ ಅನ್ನ ಮಂಡನೆ ಮಾಡಬೇಕು ಅಂತ ಪ್ಲಾನ್ ಇರುವಂತದ್ದು. ಯಾಕೆ ಕೇಂದ್ರ ಮತ್ತು ರಾಜ್ಯ ಬಜೆಟ್ ಅಂದ್ರೆ, ಕೇಂದ್ರ ಸರ್ಕಾರ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ NDA ಮೈತ್ರಿಕೂಟ ಏನು ಸರ್ಕಾರವನ್ನ ನಡೆಸ್ತಾ ಇದೆ ಕೇಂದ್ರದಲ್ಲಿ, ಈಗ ಚುನಾವಣೆಗೆ ಹೋಗ್ತಾ ಇದೆ, 2024ರ ಚುನಾವಣೆಗೆ ಹೋಗ್ತಾ ಇದೆ ಅಂದ್ರೆ ಒಂದಿಷ್ಟು ಭರವಸೆಯನ್ನ ಕೊಟ್ಟೇ ಕೊರುತ್ತೆ. ಯಾವುದೇ ಸರ್ಕಾರ ಇರಲಿ ಕೇಂದ್ರದಲ್ಲಿ ಒಂದಿಷ್ಟು ಭರವಸೆಗಳನ್ನ, ಜನಪರ ಬಜೆಟ್ ಅನ್ನ ಮಂಡನೆ ಮಾಡ್ಲಿಕ್ಕೆ ತಯಾರಿಯನ್ನ ಆರಂಭಿಸುತ್ತೆ. ಯಾವುದೇ ಸರ್ಕಾರ ಇರಲಿ, BJP ಇರಲಿ, Congress ಇರಲಿ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಕೂಡ ಒಂದಿಷ್ಟು ಜನಪರ ಘೋಷಣೆಗಳನ್ನ ಮಾಡುತ್ತೆ, ಜನಪರ ಭರವಸೆಯನ್ನ ಕೊಡುತ್ತೆ, ಜನಪರ ಯೋಜನೆಗಳನ್ನ ಜಾರಿ ಮಾಡುತ್ತೆ ಬಜೆಟ್ನಲ್ಲಿ. ಅದಕ್ಕೂ ಮುನ್ನ ನಾವು ಈಗ ರಾಜ್ಯದಲ್ಲಿ Congress ಸರ್ಕಾರ ಆ ರೀತಿಯನ್ನ ಪ್ಲಾನ್ ಮಾಡ್ಕೊಂಡಿರುವಂತದ್ದು. ರಾಜ್ಯ ಬಜೆಟ್ ಮಾಡಿ ಜನರನ್ನ ಓಲೈಸ್ಕೋಬೇಕು ಅಂತ ಪ್ಲಾನ್ ಅನ್ನ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಇನ್ನ ಮತ್ತೊಂದು ಸುದ್ದಿ ಏನಂದ್ರೆ, ನಿಗಮ ಮಂಡಳಿ ಆಯ್ಕೆ ವಿಚಾರ ಏನಿದೆ Congress ನಲ್ಲಿ ಅದು ಕಗ್ಗಂಟಾಗಿಯೇ ಉಳಿತಾ ಇದೆ. ಇಷ್ಟು ದಿನ ಆಯ್ತು, ಆಲ್ಮೋಸ್ಟ್ 9 ತಿಂಗಳಾಗ್ತಾ ಬಂದಿರುವುದು. ಇದರ ನಡುವೆ ನಿಗಮ ಮಂಡಳಿಗಳ ಆಯ್ಕೆ ಕಗ್ಗಂಟು Congress ನಲ್ಲಿ ಬಿಡಿಸ್ಲಿಕ್ಕೆ ಆಗ್ತಾನೆ ಇಲ್ಲ. ಹೈಕಮಾಂಡ್ ನಾಯಕರ ಸೂತ್ರದಿಂದಲೇ ಸಂಕಷ್ಟಕ್ಕೀಡಾದ್ರ ಸಿಎಂ ಸಿದ್ದರಾಮಯ್ಯನವರು ಅನ್ನೋ ಪ್ರಶ್ನೆ ಈಗ ರಾಜ್ಯ ಪಡಸಾಲೆಯಲ್ಲಿ ಹರಿದಾಡ್ತಾ ಇದೆ. ಯಾಕಂದ್ರೆ ಶಾಸಕರ ಹೊಸ ವರ್ಷ ಶುರು ಮಾಡಿರುವಂತದ್ದು ಶಾಸಕರು. ಹಾಗಾದ್ರೆ ಅವರಿಟ್ಟಂತಹ ಬೇಡಿಕೆ ಏನು? ಮೊದಲು ಓಕೆ ಅಂತ ಹೇಳಿದ್ರು, ಈಗ ನೋ ಅಂದಿದ್ಯಾಕೆ ಶಾಸಕರು? ಈ ಪ್ರಶ್ನೆ ಈಗ Congress ನಲ್ಲಿ ಹರಿದಾಡ್ತಾ ಇರುವಂತದ್ದು. ಒಂದು ಕಡೆ Congress ನಲ್ಲಿ ನಿಗಮ ಮಂಡಳಿಗಳ ಆಯ್ಕೆ ಕಗ್ಗಂಟಾಗ್ತಾ ಇದೆ, ಅದರಲ್ಲೂ ಕೂಡ ಶಾಸಕರ ಹೊಸ ವರಸೆಯಿಂದ ಸಿಎಂ ಸಿದ್ದರಾಮಯ್ಯನವರು ಟೆನ್ಷನ್ ಆಗಿದ್ದಾರೆ. ಶಾಸಕರಿಗೆ ಮಣೆ ಹಾಕ್ಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಆರಂಭದಿಂದಲೂ ಪಟ್ಟನ್ನ ಹೇಳಿದ್ರು. ಆದ್ರೆ ಈಗ ಶಾಸಕರು ಹೊಸ ವರ್ಷೆಯನ್ನ ಶುರು ಮಾಡಿರುವಂತದ್ದು. ಅದರಲ್ಲೂ ಕೂಡ ಹೈಕಮಾಂಡ್ ನಾಯಕರ ಸೂತ್ರ ಏನಿತ್ತು, ಶಾಸಕರ ಜೊತೆಗೆ ಕಾರ್ಯಕರ್ತರು ಕೂಡ ಅವಕಾಶವನ್ನ ಕೊಡಿ ಅಂತ ಹೇಳಿದ್ರಲ್ವಾ, ಅದರಿಂದ ಸಂಕಷ್ಟಕ್ಕೀಡಾಗ್ಬಿಟ್ರಾ ಸಿದ್ದರಾಮಯ್ಯನವರು ಅನ್ನೋ ಒಂದು ಪ್ರಶ್ನೆ. ಹಾಗಾದ್ರೆ ಶಾಸಕರ ಹೊಸ ವರಸೆ ಏನು, ಅವರಿಟ್ಟಂತಹ ಬೇಡಿಕೆ ಏನು? ಮೊದಲು ಓಕೆ ಅಂತ ಹೇಳಿ ಈಗ ನೋ ಅಂತ ಯಾಕಂತಿದ್ದಾರೆ ಶಾಸಕರು ಅನ್ನೋ ಪ್ರಶ್ನೆ ಈಗ Congress ವಲಯದಲ್ಲಿ ಹರಿದಾಡ್ತಾ ಇರುವಂತದ್ದು. ಯಾಕಂದ್ರೆ ನಿಗಮ ಮಂಡಳಿ ಆಯ್ಕೆ ಏನಿದೆ, ಸಾಕಷ್ಟು ಕಸರತ್ತನ್ನು ನಡೆಸ್ತಾ ಇರುವಂತದ್ದು ಸಿಎಂ ಸಿದ್ದರಾಮಯ್ಯನವರು ಹಾಗೆ DCM DK Shivakumar ಅವರು. ಇಲ್ಲಿ ಪ್ರಮುಖವಾಗಿ ಸಂಕಷ್ಟಕ್ಕೀಡಾಗ್ತಾ ಇರೋದು ಯಾರು ಅಂದ್ರೆ ನೇರವಾಗಿ ಸಿಎಂ ಸಿದ್ದರಾಮಯ್ಯನವರೇ ಸಂಕಷ್ಟಕ್ಕೀಡಾಗ್ತಾ ಇರುವಂತದ್ದು ಇಲ್ಲಿ. ಯಾಕಂದ್ರೆ DCM ಆಗಿ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಸಂಘಟಿಸುವಂತಹ ಜವಾಬ್ದಾರಿ DK Shivakumar ಅವ್ರಿಗೆ ಇರುವಂತದ್ದು. ಅವರು ಪಕ್ಷ ಸಂಘಟನೆ ಮಾಡಬೇಕಾಗಿದೆ. ಪಕ್ಷ ಸಂಘಟನೆಯನ್ನ ಮಾಡಬೇಕು ಅಂದ್ರೆ ಕಾರ್ಯಕರ್ತರನ್ನ, ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೋಬೇಕು. ಇಲ್ಲಿ ಸಿದ್ದರಾಮಯ್ಯನವರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಸರ್ಕಾರವನ್ನ ನಡೆಸಬೇಕು. ಸರ್ಕಾರವನ್ನ ನಡೆಸಬೇಕು ಅಂದ್ರೆ ಶಾಸಕರ ಅಸಮಾಧಾನವನ್ನ ತಣಿಸ್ಬೇಕು ಅವರು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಶಾಸಕರು ಕಂಡೀಷನ್ಸ್ ಅನ್ನ ಹಾಕ್ತಾ ಇದ್ದಾರೆ, ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಪ್ರಮುಖವಾಗಿ ಅಧ್ಯಕ್ಷ ಸ್ಥಾನದ ಬದಲು ಸಚಿವ ಸ್ಥಾನ ನೀಡುವಂತೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಯಾಕೆ ಅಧ್ಯಕ್ಷ ಸ್ಥಾನವನ್ನ ಬೇಡ ಅಂತಿದ್ದಾರೆ ಅಂತ ಹೇಳಿದ್ರೆ, ನಿಗಮ ಮಂಡಳಿಗಳಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ನಮ್ಗೆ, ನಾವು ಈಗಾಗಲೇ ಸಾಕಷ್ಟು ಬಾರಿ ಆಯ್ಕೆಯಾಗಿ ಬಂದಿದ್ದೀವಿ, ಹೀಗಿದ್ದಾಗ ನಮಗೆ ಇಷ್ಟೆಲ್ಲ ಸೀನಿಯರ್ ಆಗಿದ್ರೂ ಕೂಡ ನಿಗಮ ಮಂಡಳಿ ಕೊಟ್ರೆ ಹೇಗೆ, ನಾವು ಸಚಿವ ಆಕಾಂಕ್ಷಿಗಳು, ನಮ್ಗೆ ಸಚಿವ ಸ್ಥಾನನೇ ಕೊಡಿ ಅಂತ ಪಟ್ಟನ್ನ ಹಿಡಿದಿರುವಂತದ್ದು. ಅದರಲ್ಲೂ ಕೂಡ ಒಂದಿಷ್ಟು ಮಂದಿ ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು, ಪ್ರಭಾವಿ ನಿಗಮ ಸಿಗಲ್ಲ, ಸಾಕಷ್ಟು ನಿಗಮಗಳಿರುವಂತದ್ದು ರಾಜ್ಯದಲ್ಲಿ, ಈ ಪೈಕಿ ಪ್ರಭಾವಿ ಆಗಿರುವಂತದ್ದು ನಿಗಮಗಳ ಮೇಲೆ ಒಂದಿಷ್ಟು ಮಂದಿ ಕಣ್ಣಿಟ್ಟಿರ್ತಾರೆ. ಈಗ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಓಕೆ ಅಂದ್ರೆ ನಮ್ಗೆ ಯಾವುದೋ ಒಂದು ಕೊಟ್ಬಿಡ್ತಾರೆ, ನಮ್ಗೆ ಪ್ರಬಲವಾದಂತಹ ನಿಗಮ ಮಂಡಳಿ ಸಿಗೋದಿಲ್ಲ, ಹಾಗಾದ್ರೆ ನಮ್ಗೆ ನಿಗಮ ಮಂಡಳಿ ಕೊಟ್ಟು ಏನು ಪ್ರಯೋಜನ ಅನ್ನೋ ಪ್ರಶ್ನೆಯನ್ನ ಶಾಸಕರು ಕೇಳ್ತಾ ಇರುವಂತದ್ದು. ಮೊದಲು ಶಾಸಕರಿಗೆ ಮಣೆ ಹಾಕ್ಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಪಟ್ಟನ್ನ ಹಿಡಿದ್ರು. ಆದ್ರೆ ಈಗ ಶಾಸಕರು ಕೂಡ ಒಂದು ಪಟ್ಟನ್ನ ಹಿಡಿದಿದ್ದಾರೆ, ನಮ್ಗೆ ಸಚಿವ ಸ್ಥಾನನೇ ಬೇಕು, ಅದರಲ್ಲೂ ಕೂಡ ಈ ಸಣ್ಣ ಪುಟ್ಟ ನಿಗಮ ಕೊಟ್ರೆ ಏನು ಪ್ರಯೋಜನ ಇಲ್ಲ, ಸಚಿವ ಸ್ಥಾನ ಕೊಟ್ಬಿಡ್ರಿ, ನಾವು ಆರಾಮ್ಸೆ ಇರ್ತೀವಿ, ನಾವು ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ ಇರುವಂತದ್ದು. ಅದರಲ್ಲೂ ಕೂಡ ಸಣ್ಣ ಖಾತೆ ಆಗಿದ್ರೂ ಪರವಾಗಿಲ್ಲ, ಸಚಿವ ಸ್ಥಾನ ಕೊಟ್ರೆ ಸಾಕು, ನಮ್ಗೆ ದೊಡ್ಡ ಖಾತೆಗಳೇನು ಬೇಕಾಗಿಲ್ಲ, ಗೃಹ ಇಲಾಖೆ ಅನ್ನುವಂಥ ಖಾತೆ ಏನು ಬೇಕಾಗಿಲ್ಲ, ಕಂದಾಯ ಇಲಾಖೆ ಬೇಕಿಲ್ಲ, ಸಣ್ಣ ಖಾತೆ ಕೊಡಿ ಸಾಕು, ನಾವು ಓಕೆ ಅಂತ ಹೇಳ್ತೀವಿ ಅಂತ. ಅದರಲ್ಲೂ ಕೂಡ ಕೆಲ ಶಾಸಕರು ಸಿಎಂ ಸಿದ್ದರಾಮಯ್ಯನವರ ಹಿಂದೆ ಬಿದ್ದಿರುವಂತದ್ದು, ನಮ್ಗೆ ಯಾವುದೇ ಕಾರಣಕ್ಕೂ ನಿಗಮ ಮಂಡಳಿ ಬೇಡವೇ ಬೇಡ, ಡಿಲೇ ಆದ್ರೂ ಪರವಾಗಿಲ್ಲ, ನಮ್ಗೆ ಸಚಿವ ಸ್ಥಾನನೇ ಕೊಡಿ ಅಂತ ಹೇಳ್ತಾ ಇರುವಂತದ್ದು. ಪ್ರಸ್ತುತ Karnataka ದಲ್ಲಿ 6 ಸ್ಥಾನಗಳು ಮಾತ್ರ ಖಾಲಿ ಉಳ್ಕೊಂಡಿರುವಂತದ್ದು.
ಈ 6 ಸ್ಥಾನಗಳನ್ನ ಭರ್ತಿ ಮಾಡಬೇಕು ಸಿಎಂ ಸಿದ್ದರಾಮಯ್ಯನವರು. ಹಾಗಾದ್ರೆ ಯಾರಿಗೆ ಅವಕಾಶವನ್ನ ಕೊಡ್ತಾರೆ? ಆದ್ರೆ ಸಚಿವ ಸ್ಥಾನಾಕಾಂಕ್ಷಿಗಳ ಸಂಖ್ಯೆ ಏನಿದೆ ಅದು 10ಕ್ಕೂ ಹೆಚ್ಚಿರುವಂತದ್ದು. ಇಲ್ಲಿ ಖಾಲಿ ಇರುವಂತದ್ದೇ 6, ಆದ್ರೆ ಸಚಿವ ಸ್ಥಾನದ ಆಕಾಂಕ್ಷಿಗಳ ಸಂಖ್ಯೆ 10ಕ್ಕೂ ಹೆಚ್ಚಿರುವಂತದ್ದು. ನಿಗಮ ಮಂಡಳಿ ಬಗ್ಗೆ ಅಸಮಾಧಾನ ಸಾಧ್ಯತೆ ಕೂಡ ಇರುವಂತದ್ದು. ಮತ್ತೊಂದು ಪ್ರಶ್ನೆ ಏನಂದ್ರೆ, ಮತ್ತೊಂದು ವಿಚಾರ ಏನಂದ್ರೆ, ಯಾಕೆ ಡಿಲೇ ಡಿಲೇ ಆಗ್ತಾ ಇದೆ ಈ ನಿಗಮ ಮಂಡಳಿಯ ನೇಮಕ ಅಂತ ಹೇಳಿದ್ರೆ, ಒಂದ್ ವೇಳೆ ಏನಾದ್ರೂ ನಿಗಮ ಮಂಡಳಿ ನೇಮಕ ಆದ್ರೂ ಕೂಡ ಒಂದಷ್ಟು ಮಂದಿ ಅಸಮಾಧಾನಗೊಳ್ತಾರೆ. ಹೀಗಾಗಿ ಹೈಕಮಾಂಡ್ ನಾಯಕರು ಕೂಡ ಒಂದು ಸೂತ್ರವನ್ನ ಹೆಣೆದಿದ್ರು. ಮೊದಲ ಪಟ್ಟಿ ರಿಲೀಸ್ ಆಗಿತ್ತು, ಇನ್ನೇನು ರಿಲೀಸ್ ಆಗ್ಬೇಕಿತ್ತು, ಎಲ್ಲ ಕೂಡ ಓಕೆ ಆಗಿತ್ತು, ಶಾಸಕರಿಗೆ ಮಣೆ ಹಾಕ್ಬೇಕಿತ್ತು, ಶಾಸಕರಿಗೆ ಅವಕಾಶವನ್ನ ಕೊಡ್ಬೇಕಿತ್ತು. ಆದ್ರೆ ಹೈಕಮಾಂಡ್ ನಾಯಕರು ಒಂದು ಸೂತ್ರವನ್ನ ಹೆಣೆದ್ರು, ಬೇಡ ಬೇಡ, ಮೊದಲ ಹಂತದಲ್ಲಿ ಶಾಸಕರಿಗೆ ಮಾತ್ರ ಅವಕಾಶವನ್ನ ಕೊಡೋದು ಬೇಡ, ಒಂದಿಷ್ಟು ಕಾರ್ಯಕರ್ತರಿಗೆ ಮುಖಂಡರಿಗೆ ಅವಕಾಶ ಕೊಡೋಣ ಅಂತ ಹೇಳಿದ್ರು.